ಆರು ದಶಕಗಳ ಕಾಲ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ ಡಾಕ್ಟರ್ ನಾ. ಡಿಸೋಜ ಅವರು ಅನಾರೋಗ್ಯ ಕಾರಣದಿಂದಾಗಿ ಜನವರಿ ಐದು ಶನಿವಾರದಂದು ಬಾರದ ಲೋಕಕ್ಕೆ ತೆರಳಿದರು. ಅವರಿಗಿದ್ದ ಕನ್ನಡ ಪ್ರೀತಿ, ಸಾಹಿತ್ಯದ ರುಚಿಯ ಬಗ್ಗೆ ಹಾಗೂ ಅವರ ಜೀವನದ ಬಗ್ಗೆ ಸಂಪೂರ್ಣ ಮೆಲುಕು ಹಾಕೋಣ ಬನ್ನಿ. ಪರಿಸರ ಕಾಳಜಿಯುಳ್ಳ ಮಹತ್ವದ ಕಥೆಗಾರನೆನಿಸಿದ್ದ ಇವರು ಪರಿಸರ ನಾಶವೇ ಮಾನವ ಜನಾಂಗದ ವಿನಾಶದ ಮೂಲ ಎಂದು ಪ್ರಸ್ತಾಪಿಸಿದರು. ಪರಿಸರದ ಬಗ್ಗೆ ಅಪಾರ ಕಾಳಜಿ ತೋರಿದ ಡಿಸೋಜ ಮೂಲತಃ ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ಸಾವಿರದ ಒಂಬೈನೂರ ಮೂವತ್ತೇಳರ ಜೂನ್ ಆರರಂದು ಜನಿಸಿದರು. ತಂದೆ ಎಫ್ ಪಿ ಡಿಸೋಜ, ತಾಯಿ ರೂಪಿನಾ ಡಿಸೋಜ. ತಂದೆಯ ಪದ್ಯಗಳ ಸೊಗಸು ಮತ್ತು ತಾಯಿಯ ಕತೆಗಳ ಮೋಡಿ ಡಿಸೋಜಾರ ಹೃದಯದಲ್ಲಿ ಸಾಹಿತ್ಯದ ಸುಗಂಧವನ್ನ ಹರಡಿದವು. ಜೊತೆಗೆ ತಾಯಿ ಹೇಳುತ್ತಿದ್ದ ಜನಪದ ಗೀತೆಗಳು, ಕತೆಗಳು ಡಿಸೋಜರ ಮನಸ್ಸಿನ ಮೇಲೆ ಮೋಡಿ ಮಾಡಹತ್ತಿದವು. ಹೈಸ್ಕೂಲ್ನಲ್ಲಿ ಇದ್ದಾಗಲೇ ಇವರ ಸಾಹಿತ್ಯಾಸಕ್ತಿಯನ್ನ ಗಮನಿಸಿ ಬೆಳೆಸಿದವರು ಗೋರೂರು ನರಸಿಂಹಾಚಾರ್ಯರು. ನಾ. ಡಿಸೋಜರು ತಮ್ಮ ವೃತ್ತಿ ಜೀವನವನ್ನ ಲೋಕೋಪಯೋಗಿ ಇಲಾಖೆಯಲ್ಲಿ ಟೈಪಿಸ್ಟ್ ಮತ್ತು ದ್ವಿತೀಯ ದರ್ಜೆ ಗುಮಾಸ್ತರಾಗಿ ಆರಂಭಿಸಿ ನಂತರ ಪ್ರಥಮ ದರ್ಜೆ ಗುಮಾಸ್ತರಾಗಿ ಬಡ್ತಿ ಹೊಂದಿದರು. ಶರಾವತಿ ಯೋಜನೆಯ ಕಾರ್ಗಲ್, ಮಾಸ್ತಕಟ್ಟೆ ಮತ್ತು ತೀರ್ಥಹಳ್ಳಿ ಕೇಂದ್ರಗಳಲ್ಲಿ ಕೆಲಸ ಮಾಡಿದರು. ಡಿಸೋಜರು ಕನ್ನಡ ಸಾಹಿತ್ಯ ಲೋಕಕ್ಕೆ ಪರಿಚಯವಾದದ್ದು ಪ್ರಪಂಚ ಪತ್ರಿಕೆಯ ಮೂಲಕ. ಅವರ ಕಥೆಗಳು ಅದರಲ್ಲಿ ಪ್ರಕಟವಾಗುತ್ತಿದ್ದವು. ಕಾದಂಬರಿಕಾರರಾಗಿ ತಮ್ಮ ಪ್ರತಿಭೆಯನ್ನ ತೋರಿಸಿದ ಡಿಸೋಜರು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಬಂಜೆ ಬೆಂಕಿ ಕಾದಂಬರಿಯನ್ನ ಪ್ರಕಟಿಸಿದರು. ಇದಾದ ನಂತರ ಮಂಜಿನ ಕಾಲು, ಈ ನೆಲ ಈ ಜಲ, ಕೆಂಪು ತ್ರಿಕೋನ, ನೆಲೆ, ಮಾನವ ಹೀಗೆ ಒಂದಾದರ ಮೇಲೆ ಒಂದಂತೆ ಅನೇಕ ಕಾದಂಬರಿಗಳನ್ನು ಬರೆದರು. ಅವರು ಒಟ್ಟು ಮೂವತ್ತೇಳು ಕಾದಂಬರಿ, ನಾಲ್ಕು ನಾಟಕಗಳು, ಇಪ್ಪತ್ತೆಂಟು ಮಕ್ಕಳ ಕೃತಿ ಅಲ್ಲದೆ ನೂರಾರು ಕಥೆಗಳನ್ನು ಬರೆದಿದ್ದಾರೆ. ಮುಳುಗಡೆ, ಕೊಳಗ, ಒಳಿತನ್ನು ಮಾಡಲು ಬಂದವರು, ಬಣ್ಣ, ಪಾದರಿಯಾಗುವ ಹುಡುಗ, ಇಬ್ಬರು ಮಾಜಿಗಳು ಮುಂತಾದ ಕಾದಂಬರಿಗಳು Kuvempu University, Bengaluru University, Mangaluru University ಮತ್ತು ಧಾರವಾಡದ ಕರ್ನಾಟಕ ಯೂನಿವರ್ಸಿಟಿ ಸೇರಿದಂತೆ ಮುಂತಾದವುಗಳ ಕಡೆ ಪಠ್ಯಪುಸ್ತಕಗಳಲ್ಲಿ ಆಯ್ಕೆಯಾಗಿವೆ. ಕನ್ನಡ ಸಾಹಿತ್ಯ ಲೋಕಕ್ಕೆ ಅಪಾರ ಕೊಡುಗೆ ಕೊಟ್ಟ ಇವರಿಗೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ದೊರೆತಿವೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಗುಲ್ವಾಡಿ ವೆಂಕಟರಾವ್ ಪ್ರಶಸ್ತಿ, ಅಖಿಲ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಸಂದೇಶ್ ಸಾಹಿತ್ಯ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಮಂಗಳೂರು ಸಂದೇಶ ಪ್ರಶಸ್ತಿ, ನವದೆಹಲಿ ಕಲಾ ಪ್ರಶಸ್ತಿ, ಪುತ್ತೂರು ನಿರಂಜನ ಸಾಹಿತ್ಯ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ದೊರೆತಿವೆ. ಆದರೆ ಇದೀಗ ಸಾಹಿತ್ಯ ರತ್ನವಾಗಿದ್ದ ಸಾಗರದ ಪರಿಸರ ಕಾಳಜಿಯುಳ್ಳ ಡಾಕ್ಟರ್ ನಾ ಡಿಸೋಜ ಅವರು ನಮ್ಮನ್ನೆಲ್ಲ ಅಗಲಿ ಬಾರದ ಲೋಕಕ್ಕೆ ತೆರಳಿದ್ದಾರೆ. ಅವರು ಮತ್ತೊಮ್ಮೆ ಈ ನೆಲದಲ್ಲೇ ಹುಟ್ಟಿ ಬರಲಿ ಎಂದು ಆಶಿಸುತ್ತಾ, ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲೆಯ ಹಾದಿಯಲ್ಲಿ, ಕಲೆಯ ಜೊತೆಯಲ್ಲಿ.